ಪತ್ರಿಕಾ ವಿತರಕರಿಗೆ ಸನ್ಮಾನ ಹಾಗೂ ಅರುಣ್ ಅಡ್ಡಾ ಮೆನ್ಸ್ವೇರ್ ವತಿಯಿಂದ ಸ್ವೆಟರ್ಸ್ ವಿತರಣೆ. ಬಾಗೇಪಲ್ಲಿ ಪಟ್ಟಣದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಪತ್ರಿಕಾ ವಿತರಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ವಿದ್ಯುತ್ ಗುತ್ತಿಗೆದಾರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ವಿತರಕರಿಗೆ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ, ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಮುಖ್ಯವಾಗಿ ಅರುಣ್ ಅಡ್ಡಾ ಮೆನ್ಸ್ವೇರ್ನ ಮಾಲೀಕರಾದ ಅರುಣ್ ರವರು ಪತ್ರಿಕಾ ವಿತರಕರಿಗೆ ಸ್ವೆಟರ್ಸ್ ನೀಡಿದರು. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ ಪುರಸಭೆ ಉಪಾಧ್ಯಕ್ಷೆ ಶ್ರೀಮತಿ ಸುಜಾತ ನರಸಿಂಹ ನಾಯ್ಡುರವರು ಮಾತನಾಡಿ, ಪತ್ರಿಕಾ ವಿತರಕರು ಬೆಳಗ್ಗೆ ಎದ್ದು ಮಳೆ ಚಳಿ ಲೆಕ್ಕಿಸದೆ ಪ್ರತಿನಿತ್ಯ ಮನೆ ಮನೆಗೆ ಪೇಪರ್ ಹಾಕುವ ಅವರ ಸೇವೆ ಮಹತ್ತರವಾದದ್ದು. ಪತ್ರಿಕಾ ವಿತರಕರಿಗೆ ಸನ್ಮಾನ ಮಾಡುತ್ತಿರುವುದು ತುಂಬಾ ಸಂತೋಷದ ವಿಚಾರವಾಗಿದೆ. ಪತ್ರಕರ್ತರಿಗೆ ಉಚಿತ ನಿವೇಶನಗಳನ್ನು ನೀಡಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು.
ಅವ್ರಿಗೊಂದು ಸನ್ಮಾನ ಮಾಡುವಂತಹದ್ದು. ಜೊತೆಗೆ ಅರುಣ್ ಅಡ್ಡ ಮೆನ್ಸ್ವೇರ್ ಕಡೆಯಿಂದ ಅವ್ರಿಗೆಲ್ಲ ಸ್ವೆಟರ್ಸ್ ಕೊಟ್ಟವ್ರೆ, ಸ್ವೆಟರ್ಸ್ ಕೊಟ್ಟಿದ್ದಾರೆ. ಶಾಲೆಗೆ ಹೋಗಿರೋ ಕಾರಣ ಕೆಲವೊಂದು ಮಕ್ಕಳು ಬಂದಿಲ್ಲ. ಒಟ್ಟು ಮೂವತ್ತು ಜನ ಇರೋದು, ಮೂವತ್ತು ಜನ ಕೆಲವರು ಮಾತ್ರ ಬಂದವ್ರೆ. ಬಂದಿರೋರ್ಗೂ ಕೊಡ್ತೀವಿ, ಶಾಲೆಗೆ ಹೋಗಿರೋರ್ಗೆ ನಾಳೆ ಅವ್ರಿಗೆ ತಲುಪಿಸುವಂತ ಕಾರ್ಯಕ್ರಮವನ್ನು ಸಹ ನಾವು ಮಾಡ್ತೀವಿ. ಶಾಲೆ ಬಿಟ್ಟು ಬರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಬಂದಂತಹ ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಪಟ್ಟಣ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಬಿ ಆರ್ ನರಸಿಂಹನಾಯ್ಡು ಅಣ್ಣನವರಿಗೆ ನಾವು ಹೇಳಿದಾಗ ಅವ್ರು ಸಂತೋಷವಾಗಿ ನೀವು ಮಾಡಿ ಕಾರ್ಯಕ್ರಮ, ನಾನು ಬರ್ತೀನಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನೂತನವಾಗಿ ಪುರಸಭೆಯ ಉಪಾಧ್ಯಕ್ಷರಾದಂತಹ ಸುಜಾತ ನರಸಿಂಹನಾಯ್ಡು ಅಕ್ಕ ಅವರು ಬಂದವರೆ, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಬಾಗೇಪಲ್ಲಿಯ ಯುವ ಮುಖಂಡರು, ಆತ್ಮೀಯರು, ಸ್ನೇಹಿತರು ಆದಂತಹ ಫೈನಾನ್ಸ್ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನನ್ನ ಬಿ ಎ ಪದವಿ ಮಾಡುವಾಗ ನಮ್ಮ ಕ್ಲಾಸ್ಮೇಟ್ ಆದಂತಹ ನಾಗರಾಜ್ ಸರ್ ಅವರು, ವ್ಯವಸ್ಥಾಪಕರು, ಮ್ಯಾನೇಜರ್ ಸೋಷಿಯಲ್ ವೆಲ್ಫೇರ್ ಅವ್ರು ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮ ಕೇಳ್ಕೊಂಡಾಗ ಸಂತೋಷ ಒಪ್ಪಿ ನಾನು ಬರ್ತೇನೆ, ನೀವು ಮಾಡಿ ಅಂತ ಹೇಳಿದ್ರು. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾದಂತಹ ನಮ್ಮ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಇಲ್ಲಿ ಬಂದಂತಹ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರು, ಸದಸ್ಯರುಗಳು ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸದಸ್ಯರು, ಪದಾಧಿಕಾರಿಗಳು, ಮುಖ್ಯವಾಗಿ ಪತ್ರಕರ್ತರು, ಹಿರಿಯ ಪತ್ರಕರ್ತರು, ನಾರಾಯಣಸ್ವಾಮಿ ಅಣ್ಣವರು ಬರಬೇಕು.
ವರದಿ ಸುಧಾಕರ ಎಚ್ಪಿ, ಬಾಗೇಪಲ್ಲಿ.